ಸಿಎಂ ವಿರುದ್ಧ ananth kumar hegde ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಕ್ಕೆ ಸಂಸದ ananth kumar hegde ವಿರುದ್ಧ ದೂರು ದಾಖಲಾಗಿದೆ. congress ಬೆಂಗಳೂರು ಘಟಕದಿಂದ ದೂರು ದಾಖಲಾಗಿದೆ. ಸಿಎಂ ವಿರುದ್ಧ ಏಕವಚನದಲ್ಲಿ ಮಾತನಾಡಿದ್ರು, ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ರು ಸಂಸದ ananth kumar hegde ಅವರ ವಿರುದ್ಧ congress ಬೆಂಗಳೂರು ಘಟಕದಿಂದ ದೂರು ದಾಖಲಾಗಿದೆ. ಹೈಗ್ರೌಂಡ್ ಠಾಣೆಗೆ ದೂರನ್ನ ನೀಡಿದೆ congress. ಈಗಾಗಲೇ congress ನಾಯಕರು ಭುಗಿಲೆದ್ದಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮನೋಹರ್ ನೇತೃತ್ವದಲ್ಲಿ ಹೈಗ್ರೌಂಡ್ ಠಾಣೆಗೆ ದೂರನ್ನ ಕೂಡ ನೀಡಲಾಗಿದೆ. ಸಿಎಂ siddaramaiah ನವರ ವಿರುದ್ಧ ಸಂಸದ ananth kumar hegde ಕೊಟ್ಟಂತಹ ಒಂದು ಹೇಳಿಕೆ ಈಗ ರಾಜ್ಯ ರಾಜಕಾರಣದಲ್ಲಿ ಮತ್ತಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಒಬ್ಬೊಬ್ಬರಾಗೆ ಈಗ siddaramaiah ನವರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಿಜೆಪಿಯಲ್ಲೇ ಸ್ವಪಕ್ಷದಲ್ಲೇ ಒಂದಷ್ಟು ನಾಯಕರು ಕೂಡ ಸಿಎಂ ಅವರ ವಿರುದ್ಧವಾಗಿ ವೈಯಕ್ತಿಕವಾಗಿ ಈ ರೀತಿ ಮಾತನಾಡಿದ್ದು ಸರಿಯಲ್ಲ ಅಂತ ಕೂಡ ananth kumar hegde ಅವರ ವಿರುದ್ಧ ಮಾತನಾಡ್ತಿದ್ದಾರೆ. ಈಗ ಹೆಗ್ಡೆ ವಿರುದ್ಧ ಎಫ್ಐಆರ್ ಕೂಡ ದಾಖಲಿಸುವಂತೆ ಒತ್ತಾಯ ಕೇಳ್ಬರ್ತಾ ಇದೆ. ಈಗಾಗಲೇ ಬೆಂಗಳೂರಿನ ಹೈಗ್ರೌಂಡ್ ಠಾಣೆಗೆ ದೂರನ್ನ ಕೂಡ ನೀಡಿದ್ದಾರೆ. ಮನೋಹರ್ ನೇತೃತ್ವದಲ್ಲಿ ಠಾಣೆಗೆ ದೂರು ನೀಡಿದ್ದು ಹೆಗ್ಡೆ ವಿರುದ್ಧ ಎಫ್ಐಆರ್ ಕೂಡ ದಾಖಲಿಸುವಂತೆ ಒತ್ತಾಯ ಕೇಳ್ಬಂದಿದೆ. ananth kumar hegde ಅವರಿಗೆ ಯಾಕೆ ಬೇಕಾಗಿತ್ತು ಅಂತ ಈ ಹೇಳಿಕೆ? ಇಷ್ಟು 2-3 ವರ್ಷದಿಂದ ಕೂಡ ಮನೆಯಲ್ಲೇ ಇದ್ರು, ಚುನಾವಣೆ ಹತ್ರ ಆಗ್ತಾ ಇದ್ದಂತೆ ಫೀಲ್ಡ್ ಗಿಳಿತೀನಿ ಅಂತ ಬಂದ್ರು, ಏಕಾಏಕಿಯಾಗಿ ಸ್ಟ್ರೈಟ್ ಆಗಿ siddaramaiah ನವರ ವಿರುದ್ಧನೇ ಮಾತನಾಡಿದ್ರು. ಬಾಬ್ರಿ ಮಸೀದಿಯಿಂದ ಹಿಡಿದು ಇಂದಿರಾ ಗಾಂಧಿ ಸಾವನ್ನಪ್ಪಿರಂತಹ ಪ್ರಕರಣ ಅಲ್ಲಿವರೆಗೂ ಕೂಡ ಮಾತನಾಡಿದ್ರು. 2-3 ವಿಚಾರಗಳನ್ನ ಮುನ್ನೆಲೆಗೆ ತಂದು ಬೇಕಾಬಿಟ್ಟಿಯಾಗಿ ನಾಲಿಗೆ ಹರಿಬಿಟ್ಟಿದ್ದಕ್ಕೆ ಈಗ ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಬೇಕು ಅನ್ನುವಂಥ ಆಗ್ರಹ ಕೂಡ ಕೇಳ್ಬರ್ತಿದ್ದಾವೆ. ಈಗಾಗಲೇ ರಾಜ್ಯದಾದ್ಯಂತ ಅನೇಕ ಕಡೆ ಕೂಡ ಸಿಎಂ siddaramaiah ನವರ ಅಭಿಮಾನಿಗಳೇನಿದ್ದಾರೆ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ananth kumar hegde ಅವರ ಭಾವಚಿತ್ರವನ್ನ ಇಟ್ಕೊಂಡು ಚಪ್ಪಲಿ ಸೇವೆ ಮಾಡಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ, ಅವರ ಪ್ರತಿಕೃತಿಯನ್ನ ಕೂಡ ದಹಿಸಿದ್ದಾರೆ. ಆ ಮೂಲಕ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.